ಓಂ ಶ್ರೀ ಗುರು ದತ್ತಾತ್ರೇಯಾಯ ನಮಃ. ಮಿಥುನ ರಾಶಿಯವರ ಮಾಸ ತಿಂಗಳ ಭವಿಷ್ಯ ಮಾರ್ಚ್ ತಿಂಗಳ ಮಟ್ಟಿಗೆ ನೋಡಿ, ನೀವು ಎಲ್ಲ ವಿಷಯದಲ್ಲೂ ಮಿಶ್ರ ಫಲವನ್ನ ಅನುಭವಿಸ್ತೀರಾ. ಅಂತಂದ್ರೆ ಶುಭ ಇದೆ, ಅಶುಭ ಫಲವನ್ನ ಕೂಡ ಇದೆ. ಸ್ವಲ್ಪ ಏರಿಳಿತವನ್ನ ಖಂಡಿತವಾಗಿಯೂ ಮಾರ್ಚ್ ತಿಂಗಳಲ್ಲಿ ಕಾಣಿಸ್ತೀರಾ. ಅದರಲ್ಲೂ ವಿಶೇಷವಾಗಿ ನೋಡಿ, ವಿದೇಶದಲ್ಲಿರುವವರಿಗೆ, ಫೈನಾನ್ಸ್ ಮತ್ತು ಬ್ಯಾಂಕಿಂಗ್ ಕ್ಷೇತ್ರದಲ್ಲಿರೋರಿಗೆ ಅಥವಾ ಟೀಚಿಂಗ್ ಕ್ಷೇತ್ರದಲ್ಲಿರೋರಿಗೆ, ಈ ಎಲ್ಲ ಜನರಿಗೆ ವಿಶೇಷವಾದಂಥ ಲಾಭ ಅಂತಂದ್ರೆ ಖಂಡಿತವಾಗಿಯೂ ಸಕ್ಸಸ್ ಇಲ್ಲಿ ಜಾಸ್ತಿ ಆಗಿರುತ್ತೆ. ಇದ್ದಂಥ ತೊಂದರೆ ಖಂಡಿತವಾಗಿಯೂ ನಿವಾರಣೆಯಾಗುತ್ತೆ. ಆದರೆ ಒಂದು ಎಚ್ಚರಿಕೆ ಅಂತಂದ್ರೆ, ಉದ್ಯೋಗ ಕ್ಷೇತ್ರದಲ್ಲಿ ನೀವು ಯಾವುದಾದ್ರೂ ನೌಕರಿಯಲ್ಲಿ ಇದ್ರೆ ನಿಮ್ಮ ಸಹೋದ್ಯೋಗಿಗಳ ಜೊತೆಗೆ ಇರಬಹುದು ಅಥವಾ ಅಧಿಕಾರಿಕ ವರ್ಗದ ಜೊತೆಯಾಗಿರ್ಬೋದು, ಸ್ವಲ್ಪ ಸಿಟ್ಟನ್ನ ಖಂಡಿತವಾಗಿಯೂ ಕಂಟ್ರೋಲ್ ಮಾಡ್ಕೊಳ್ಳಿ. ಇದು ನಿಮಗೆ ಹಾನಿಯನ್ನ ಉಂಟು ಮಾಡುತ್ತೆ. ಹಾಗಾಗಿ ಸಿಟ್ಟನ್ನ ಕಂಟ್ರೋಲ್ ಮಾಡ್ಕೊಳ್ಳಿ. ಒಂದಷ್ಟು ಸಂಬಂಧಗಳನ್ನು ಚೆನ್ನಾಗಿರುವಂತೆ ನೋಡಿಕೊಂಡ್ರೆ ಉದ್ಯೋಗ ಕ್ಷೇತ್ರದಲ್ಲಿ ನಿಮಗೆ ಯಾವುದೇ ರೀತಿಯ ತೊಂದರೆ ಖಂಡಿತವಾಗಿಯೂ ಆಗೋದಿಲ್ಲ. ಆರ್ಥಿಕ ವಿಷಯವನ್ನು ವಿಚಾರ ಮಾಡೋದಾದರೆ ಈ ಮಾಸದಲ್ಲಿ ನಿಮಗೆ ಪರಿಶ್ರಮಕ್ಕೆ ತಕ್ಕಂತೆ ಲಾಭ ಸಿಗುವಂಥ ಸಾಧ್ಯತೆ ವ್ಯಾಪಾರದಲ್ಲಿರಬಹುದು ಅಥವಾ ಉದ್ಯೋಗದಲ್ಲಿರಬಹುದು. ಹಾಗಾಗಿ ನೀವು ಎಷ್ಟು ಪರಿಶ್ರಮವನ್ನು ಪಡ್ತೀರೋ ಅಷ್ಟು ಲಾಭ ನಿಮಗೆ ಜಾಸ್ತಿ ಆಗಿರುತ್ತೆ. ಆರೋಗ್ಯದ ವಿಷಯ ನೋಡಿಕೊಂಡಾಗ ಅಜಾಗರೂಕತೆಯಿಂದ ನಿಮಗೆ ಆರೋಗ್ಯಕ್ಕೆ ಒಂದಷ್ಟು ತೊಂದರೆ ಆಗುವಂತಹ ಸಾಧ್ಯತೆ ಇರೋದ್ರಿಂದ ಬಹಳ ಎಚ್ಚರಿಕೆಯನ್ನು ತೆಗೆದುಕೊಳ್ಳಿ ಮಿಥುನ ರಾಶಿಯವರು. ವಿಶೇಷವಾದಂಥ ಒಂದು ಲಾಭ ಅಂತಂದರೆ ಸಂಬಂಧಗಳು ಸುಧಾರಣೆಯಾಗುತ್ತೆ ಈ ಮಾಸದಲ್ಲಿ. ಹೊಂದಾಣಿಕೆ, ಪರಸ್ಪರ ಸಂಬಂಧಗಳು ತುಂಬ ಚೆನ್ನಾಗಿರುತ್ತೆ. ಆ ವಿಷಯದಲ್ಲಿ ಯಾವುದಾದ್ರೂ ಸಂಬಂಧಗಳು ಕೆಟ್ಟು ಹೋಗಿದ್ರೆ ಅದನ್ನು ಪುನಃ ಸ್ಥಾಪನೆ ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡಿ. ಗಂಡ ಹೆಂಡತಿ ಮಧ್ಯೆ ಇರ್ಬೋದು, ಅಣ್ಣ ತಮ್ಮಂದಿರ ಮಧ್ಯೆ ಇರ್ಬೋದು, ಅಥವಾ ಬಂಧು ಮಿತ್ರರ ಮಧ್ಯೆ ಇರ್ಬೋದು, ಸಂಬಂಧಗಳು ಸುಧಾರಣೆಯಾಗುವಂಥ ಕಾಲ. ಆ ವಿಷಯದಲ್ಲಿ ಪ್ರಯತ್ನವನ್ನು ಮುಂದುವರಿಸಿ. ವಿವಾಹ ಯೋಗ ಸದ್ಯಕ್ಕೆ ಇಲ್ಲ, ಪ್ರಯತ್ನ ಮುಂದುವರಿಲಿ. ಹೆಚ್ಚಿನ ಮಾಹಿತಿ ಬೇಕು ಅಂತಂದರೆ ಯೂಟ್ಯೂಬ್ಗೆ ಭೇಟಿ ಕೊಡಿ, Datta Chaitanya Foundation ಅಂತ ಹೇಳ್ಬಿಟ್ಟು ಅಲ್ಲಿ ವಿಸ್ತಾರವಾದ ಮಾಹಿತಿಯನ್ನು ನೀವು ತಿಳ್ಕೊಳ್ಬೋದು. ವೀಕ್ಷಕರೇ, ಶನಿಯ ಬದಲಾವಣೆಯಿಂದ ನೋಡಿ, ಕುಂಭರಾಶಿ, ಮೀನರಾಶಿ ಮತ್ತು ಮೇಷರಾಶಿಯವರಿಗೆ ಸಾಡೆ ಸಾತಿಯ ಪ್ರಭಾವ, ಅದರಂತೆ ಸಿಂಹರಾಶಿಯವರಿಗೆ ಅಷ್ಟಮ ಶನಿಯ ಪ್ರಭಾವ ಮತ್ತು ವೃಶ್ಚಿಕ ರಾಶಿಯವರಿಗೆ ಪಂಚಮ ಶನಿಯ ಪ್ರಭಾವ. ಈ ಪ್ರಭಾವ ನಿವಾರಣೆಗಾಗಿ ಇವತ್ತು ನಾವು ಶನಿಯ ಸ್ತೋತ್ರವನ್ನು ನೋಡ್ತೇವೆ. ನೋಡಿ, ಶನಿಯ ಸ್ತೋತ್ರ: ನಮಸ್ತೆ ಕೋಣ ಸಂಸ್ಥಾಯ ಪಿಂಗಲಾಯ ನಮೋಸ್ತುತೆ, ನಮಸ್ತೆ ಬಭ್ರುರೂಪಾಯ ಕೃಷ್ಣಾಯ ಚ ನಮೋಸ್ತುತೆ, ನಮಸ್ತೆ ರೌದ್ರದೇಹಾಯ ನಮಸ್ತೆ ಚಾಂದಕಾಯ ಚ, ನಮಸ್ತೆ ಯಮಸಂಜ್ಞಾಯ ನಮಸ್ತೆ ಸೌರಯೇ ವಿಭೋ, ನಮಸ್ತೆ ಮಂದಸಂಜ್ಞಾಯ ಶನೈಶ್ಚರ ನಮೋಸ್ತುತೆ, ಪ್ರಸಾದಂ ಕುರು ದೇವೇಶ ದೀನಸ್ಯ ಪ್ರಣತಸ್ಯ ಚ. ಈ ಸ್ತೋತ್ರವನ್ನು ಪ್ರತಿನಿತ್ಯ ಪಠನ ಮಾಡಿ ಶನಿಯ ಒಂದು ಸಂಕಷ್ಟದಿಂದ ಖಂಡಿತವಾಗಿಯೂ ನೀವು ಪಾರಾಗ್ತೀರಾ. ನಮಸ್ಕಾರ.